10 ವರ್ಷಗಳ ಹಿಂದಿನ ಮೋಡಿಯ ಮಾತುಗಳಿಗೆ ಜನ ಮರುಳಾಗಿ ಸುಳ್ಳು ಭರವಸೆಗಳನ್ನು ನಂಬಿ ಮೋಸ ಹೋಗಿದ್ದು ಸಾಕು. 2024ರ ಚುನಾವಣೆಯಲ್ಲಾದರೂ ಎಚ್ಚೆತ್ತುಕೊಳ್ಳಬೇಕು. ಸುಳ್ಳನ್ನು ಧಿಕ್ಕರಿಸಿ ತಕ್ಕ ಪಾಠ ಕಲಿಸಬೇಕು ಎಂದು ಸಾಹಿತಿ ಜಾಣಗೆರೆ ವೆಂಕಟರಾಮಯ್ಯ ಕರೆ ನೀಡಿದ್ದಾರೆ. Janashakthi Media ಜೊತೆ ಮಾತನಾಡಿದ ಅವರು, ಕೋಮುವಾದಿಗಳನ್ನು ಸೋಲಿಸಬೇಕು, ಪ್ರಜಾಪ್ರಭುತ್ವ ಸಂವಿಧಾನವನ್ನು ರಕ್ಷಿಸುವವರನ್ನು ಬೆಂಬಲಿಸಬೇಕು ಎಂದರು.
ಮತದಾರರಿಗೆ 10 ವರ್ಷದ ಭಯಾನಕವಾದ ಅನುಭವ ಆಗಿದೆ. ಏನು 10 ವರ್ಷದ ಮುಂಚೆ ಮೋದಿ ಮಾತುಗಳಿಗೆ, ಸುಳ್ಳು ಭರವಸೆಗಳು, ಆಶ್ವಾಸನೆಗಳು ಇವುಗಳನ್ನು ನಂಬಿ ಮತ ಕೊಟ್ಟರು ಅವತ್ತು. ಆದರೆ ಅವತ್ತೇನೇನು ನಾವು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು, ಅವು ಯಾವನ್ನೂ ಕೂಡ 10 ವರ್ಷದಲ್ಲಿ ಸರ್ಕಾರ ನಡೆಸಿದ ಆಡಳಿತಗಾರರು ಒಂದನ್ನು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಇಷ್ಟವೂ ಇಲ್ಲ ಅದು ಮಾಡೋದಕ್ಕೆ. ಈಗ ಜನರಿಗೆ ಒಳ್ಳೇದಾಗಬೇಕು, ಅದು 15 ಲಕ್ಷ ಒಬ್ಬೊಬ್ರಿಗೆ ತಂದು ಕೊಡ್ತೀವಿ, ಅಲ್ಲಿ ಕಪ್ಪು ಹಣ ಇದೆ, ಅದನ್ನು ತಂದರೆ 15 ಲಕ್ಷ ನಿಮ್ಮೆಲ್ರಿಗೂ ಹಂಚುವಷ್ಟು ಸಾಕು ಇದೆ, ಸಂಪತ್ತಿದೆ ಅಂತ ಹೇಳಿದ್ರಲ್ಲ, ಅದನ್ನು ತಂದು ಕೊಡುವಷ್ಟು ಉದಾರಿಗಳಲ್ಲ ಅವರೆಲ್ಲ. ಸುಮ್ಮನೆ ಭ್ರಮೆ ಹುಟ್ಟಿಸೋದಷ್ಟೇ. ಅದ್ರ ಜೊತೆಗೆ ಉದ್ಯೋಗ ಕೊಡ್ತೀವಿ ಅಂದರು. ಭಾಳ ಮುಖ್ಯವಾಗಿ 2 ಕೋಟಿ ಉದ್ಯೋಗವನ್ನು ವರ್ಷಕ್ಕೆ ಸೃಷ್ಟಿ ಮಾಡಿ ನಾವು ಕೊಡ್ತೀವಿ ಅಂದರು. 2 ಕೋಟಿ ಅಂದರೆ ಇಲ್ಲಿಗೆ 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು ಆ ಸರ್ಕಾರ. 20 ಕೋಟಿ ಬೇಡ, 20 ಲಕ್ಷ ಕೂಡ ಕೊಡಲಿವಲ್ಲ. ಅಂದರೆ ಈ ದೇಶದ ಯುವಜನತೆಗೆ ಪಾಪ ಅವ್ರ ಕೈಗೆ ಉದ್ಯೋಗ ಕೊಡಬೇಕು, ಅವ್ರಿಗೊಂದಿಷ್ಟು ಆದಾಯ ಮಾಡಿಕೊಡ್ಬೇಕು, ಅವ್ರು ಬದುಕಬೇಕು, ಅವ್ರ ಬದುಕು ಹಸನಾಗಿರಬೇಕು ಅನ್ನುವ ಮನಸ್ಥಿತಿ ಈ ಆಡಳಿತಗಾರರಿಗೆ ಖಂಡಿತ ಇಲ್ಲ. ಅದೊಂದು ಸುಳ್ಳು ಭರವಸೆ. ಅದನ್ನು ನಂಬಿದ್ರು ನಮ್ಮ ಯುವಜನತೆ ನಂಬಿದ್ರು, ನಂಬಿ ಮತ ಹಾಕಿದ್ರು. ಹಾಗಾಗಿ ಅವರು ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಅವರನ್ನು ಗೇಲಿ ಮಾಡ್ತಾರೆ, ಅದೇ ಯುವಜನತೆಯನ್ನು ಗೇಲಿ ಮಾಡ್ತಾರೆ. ಉದ್ಯೋಗದ ವಿಚಾರ ಅವರು ಬಿಲ್ಕುಲ್ ಮಾತಾಡಲ್ಲ, ಅದು ಪ್ರಸ್ತಾಪನೆ ಮಾಡಲ್ಲ. ಮತ್ತು ಯಾರಾದರೂ ವಿರೋಧ ಪಕ್ಷಗಳು ಅದನ್ನು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡುವ ಸೌಜನ್ಯನೂ ಇಲ್ಲ. ಅಷ್ಟರ ಮಟ್ಟಿಗೆ ದುರುಳರಿದ್ದಾರೆ. ಹಾಗಾಗಿ ಅಂಥ ಭರವಸೆಗಳನ್ನು ನಾವು ಮತ್ತೆ ಮತ್ತೆ ನಂಬೋದಕ್ಕೆ ಸಾಧ್ಯ ಇಲ್ಲ. ಜನ ಯಾಮಾರಿದ್ದಾರೆ. ಸೊ ಮರಳಾಗಿ ಅವರು ಸಂಕಷ್ಟಕ್ಕೆ ಸಿಕ್ಕಾಕೊಂಡವ್ರೆ. ಎಷ್ಟರ ಮಟ್ಟಿಗೆ ಅಂದರೆ ಅವ್ರಿಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬದುಕು ತುಂಬ ಭಯಾನಕವಾಗಿದೆ. ನೋಡಿ, ರೈತರನ್ನು ನಾವು ಅವರ ಆದಾಯವನ್ನು ದುಪ್ಪಟ್ಟು ಮಾಡಿಸ್ತೀವಿ ಅಂತ ಅಂದರು. ದುಪ್ಪಟ್ಟು ಬೇಡ, ರೈತರು ಹೇಗಿದ್ರೋ ಹಾಗೆ ಬಿಟ್ಟಿದ್ರು ಸಾಕಾಗಿತ್ತು, ಹಾಗೆ ಬಿಟ್ಟಿದ್ರು ಸಾಕಾಗಿತ್ತು. ಯಾಕೆಂದರೆ ರೈತರ ಬಗ್ಗೆನೂ ಕೂಡ ಅವ್ರಿಗೆ ಕಿಂಚಿತ್ ಕಾಳಜಿ ಇಲ್ಲ. ಆ ಕಾಳಜಿ ಇಲ್ಲ ಅನ್ನೋದನ್ನು ಅವರು ನಮಗೆ ತೋರಿಸ್ಕೊಟ್ಬಿಟ್ರು.
10 ವರ್ಷದ ಆಡಳಿತ ಮಾಡಿದಂಥ ಈ ದುರುಳರು ತೋರಿಸ್ಕೊಟ್ರು. ಯಾಕೆಂದರೆ ರೈತರು ಆ 3 ಕರಾಳ ಮಸೂದೆಗಳಿದ್ವಲ್ಲ, ಕೃಷಿ ಕರಾಳ ಮಸೂದೆಗಳು, ಆ ಮಸೂದೆಗಳನ್ನು ಯಾರ ಜೊತೆನೂ ಚರ್ಚೆನೂ ಮಾಡಲಿಲ್ಲ, ಮತ್ತು ಯಾರ ಜೊತೆನೂ ಅದ್ರ ಬಗ್ಗೆ ಸಂಧಾನ ಮಾಡಲಿಲ್ಲ, ಮತ್ತು ವಿರೋಧ ಪಕ್ಷಗಳನ್ನು ಕೂರಿಸಿ ಚರ್ಚೆ ಮಾಡಲಿಲ್ಲ. ಹಾಗಾಗಿ ಅಂಥವನ್ನ ಏಕಾಏಕಿ ಬಹುಮತ ಇದೆ ಅಂತೇಳಿ ಅವನ್ನ ಮಂಡಿಸಿ ಅದನ್ನು ಅನುಮೋದನೆ ಪಡ್ಕೊಂಡ್ರು. ಆದರೆ ಅದರ ವಿರುದ್ಧ ರೈತರು ಬಂಡೆದ್ರಲ್ಲ, ಬಂಡೆದ್ದು 1 ವರ್ಷ ಕಾಲ ನಿರಂತರವಾಗಿ ಹೋರಾಟ ಮಾಡಿದ್ರಲ್ಲ, ಅದ್ರ ಬಗ್ಗೆ ಯಾವತ್ತಾದರೂ ರೈತರು, ನಮ್ಮ ರೈತರು, ನಮ್ಗೆ ಅನ್ನ ಬೆಳೆದು ಕೊಡೋರು, ಈ ದೇಶವನ್ನು ಕಾಪಾಡ್ತಿರೋ ರೈತರು, ಯೋಧರು ಹೇಗೋ ಗಡಿ ಕಾಪಾಡ್ತಾವ್ರೋ ಹಾಗೆ ನಮ್ಮ ಹೊಟ್ಟೆಪಾಡನ್ನು ಕಾಪಾಡುವ ಜನ ಇವರು ಅನ್ನುವ ಕನಿಷ್ಠ ಪ್ರೀತಿ, ಅಭಿಮಾನ, ಕಾಳಜಿ ಈ ಜನಕ್ಕೆ ಬರಲಿಲ್ಲ. ಅವ್ರಿಗೆ ಎಷ್ಟರ ಮಟ್ಟಿಗೆ ಇದು ಮಾಡಿದ್ರು ಅಂದರೆ, ಕಿರುಕುಳ ಕೊಟ್ಟರು ಅಂದರೆ, ಅವರು ರೈತರೇ ಅಲ್ಲ, ಅವರು ಭಯೋತ್ಪಾದಕರು, ಅವರು ಪ್ರತ್ಯೇಕತಾವಾದಿಗಳು, ಯಾರ್ದೋ ಕುಮ್ಮಕ್ಕಿನಿಂದ ಅವರು ಈ ಥರದ ಚಳುವಳಿ ನಡೆಸೋದಕ್ಕೆ ಬಂದವರೇ. ಈ ಥರದ ವ್ಯಂಗ್ಯ, ಕುಹಕ ಮತ್ತು ತೇಜೋವಧೆ ಅಷ್ಟರ ಮಟ್ಟಿಗೆ ಮಾಡ್ತಾ ಹೋದರು. ಹಾಗಾಗಿ ರೈತರ ಬಗ್ಗೆ ಕಾಳಜಿ ಇಲ್ಲ, ಜೊತೆಗೆ ಯುವ ಜನತೆ ಬಗ್ಗೆ ಕಾಳಜಿ ಇಲ್ಲ, ಮತ್ತು ಯಾವುದ್ರ ಬಗ್ಗೆನೂ ಕಾಳಜಿ ಇಲ್ಲ. ಮತ್ತು ಜೊತೆಗೆ ಈ ನಮ್ಮ ಗಡಿ ಕಾಯುವ ಯೋಧರಿದ್ದಾರಲ್ಲ, ಅವ್ರ ಬಗ್ಗೆ ಆದರೂ ಕಿಂಚಿತ್ ಕಾಳಜಿ ಇದೆಯಾ? ಹಿಂದಿನ ಸರ್ಕಾರಗಳು ಏನೂ ಕೊಡಲೇ ಇಲ್ಲ ಅವ್ರಿಗೆ, ನಾವು ಅದು ಕೊಟ್ಟು ಇದು ಕೊಟ್ಟು ಅಂತ ಹೇಳಿದ್ರಲ್ಲ. ಇವತ್ತಿಗೂ ಕೂಡ ಪುಲ್ವಾಮಾ ಘಟನೆ ನಡೀತಲ್ಲ, ಆ ಘಟನೆ ಯಾಕೆ ನಡೀತು, ಯಾರದಕ್ಕೆ ಕುಮ್ಮಕ್ಕು, ಯಾರದಕ್ಕೆ ಪಿತೂರಿ ಮಾಡಿದ್ರು, ಅದರಿಂದ ಯಾವ ಶಕ್ತಿಗಳಿದ್ದೋ, ಯಾವ ದುಷ್ಟ ಶಕ್ತಿಗಳಿದ್ದೋ ಅಂತೇಳಿ ಇವತ್ತಿಗೂ ಕೂಡ ತನಿಖೆ ಮಾಡೋದಕ್ಕಾಗ್ತಾ ಇಲ್ಲ. ಅವ್ರ ಕೈಯಲ್ಲಿ ತನಿಖೆ ಮಾಡಿ ಅದಕ್ಕೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಸರ್ಕಾರ ಆ 40 ಜನ ಯೋಧರು ಅವತ್ತೇನು ಆ ಯೋಧರ ಕುಟುಂಬಗಳಿಗೆ ಅನುಕಂಪ ತೋರಿಸ್ದಂಗೆ ತೋರಿಸಿ ಪ್ರಚಾರ ತಗೊಂಡು ಅದರ ಮೂಲಕ ಚುನಾವಣೆ ಗೆದ್ದು ಬಂದ್ರಲ್ಲ ಎರಡನೇ ಬಾರಿ, ಆ ಚುನಾವಣೆ ಗೆದ್ದು ಬಂದಂಥ ಕನಿಷ್ಠ ಋಣಕ್ಕಾದ್ರೂ ಆ ಕುಟುಂಬಗಳಿಗೆ ಒಳ್ಳೇದು ಮಾಡ್ಬೋದಾಗಿತ್ತು, ಮತ್ತು ಯೋಧರಿಗೆ ಒಳ್ಳೇದು ಮಾಡ್ಬೋದಾಗಿತ್ತು, ಆ ದೇಶಕ್ಕೆ ಸತ್ಯ ಹೇಳ್ಬೋದಾಗಿತ್ತು. ಇವತ್ತು ಸತ್ಯ ಹೇಳ್ತಾವ್ರೆ. ಕಾಶ್ಮೀರದ ಮಾಜಿ ರಾಜ್ಯಪಾಲ ಮಲಿಕ್ ಅನ್ನುವರು, ಸತ್ಯಪಾಲ್ ಮಲ್ಲಿಕ್ ಮುಕ್ತವಾಗಿ ಹೇಳ್ತಾವ್ರೆ, ಅದು ಯಾರಿಂದ ನಡೀತು, ಯಾಕೆ ನಡೀತು, ನನ್ನ ಬಾಯಿ ಹೆಂಗೆ ಮುಚ್ಚಿಸಿದ್ರು, ಅಧಿಕಾರಿಗಳ ಬಾಯಿ ಹೆಂಗೆ ಮುಚ್ಚಿಸಿದ್ರು, ಅದಕ್ಕೂ ಕೂಡ ಇವತ್ತಿನವರೆಗೂ ನೇರವಾಗಿ ಉತ್ತರ ಕೊಡುವಂಥ ಧೈರ್ಯ ತಾಳಿಲ್ಲ. ಆ ಥರದ್ದು ಒಂದು ಕೆಟ್ಟ ಸರ್ಕಾರ 10 ವರ್ಷ ನಡೆಸಿದೆ ಅಂತ ಅಂದರೆ, ಮತ್ತು ಹೋಗ್ಲಿ ಒಳ್ಳೇದಾದರೂ ಏನಾದ್ರು ಮಾಡ್ತಾ?
ಯಾವುದೂ ಇಲ್ಲ. ಇವತ್ತು ಕೂಡ ಅದೇ ರೈತರು ಬೀದಿಗೆ ಬಂದವರೇ. ಆ ರೈತರನ್ನ ಕಿರುಕುಳ ಕೊಟ್ಟು, ಅವ್ರಿಗಿಲ್ಲದ ಹಿಂಸೆ ಕೊಟ್ಟು, ಅವ್ರಿಗಿಲ್ಲದ ಅಪಮಾನ ಮಾಡಿ, ಅವರೆಲ್ಲ ಹೋಗಿ ತಪ್ಪಿಸ್ಕೊಂಡು ಹೋಗ್ಬಿಡ್ಲಿ ಇಲ್ಲಿಂದ, ದೆಹಲಿ ಗಡಿಯಿಂದ ಅಂತ ಹೇಳಿ ಪಿತೂರಿ ಮಾಡ್ತಾರೆ ಹೊರತು ಆ ರೈತರ ಜೊತೆ ಚರ್ಚೆ 2-3 ಬಾರಿ ಒಂದಿಷ್ಟು ಚರ್ಚೆ ಮಾಡಿದ್ರು, ನಾಟಕ ಮಾಡಿದ್ರು. ಆ ರೈತರು ಅದನ್ನು ಒಪ್ಕೊಳ್ಳೋಕ್ಕೂ ಸಾಧ್ಯ ಆಗಲಿಲ್ಲ, ಮತ್ತು ರೈತರಿಗೂ ಅದನ್ನು ಇಷ್ಟಪಡಲಿ ಸಾಧ್ಯನೂ ಇರಲಿಲ್ಲ ರೈತರು ಒಪ್ಕೊಳ್ಳೋದಕ್ಕೆ. ಹೋಗಲಿ, ಅವರನ್ನು ಈ ಚುನಾವಣೆ ಸಂದರ್ಭದಲ್ಲಾದರೂ ಅವರನ್ನು ಕರೆದು ಮಾತಾಡುವಷ್ಟು ಪ್ರೀತಿ, ಅಭಿಮಾನ, ಕಾಳಜಿ ಒಬ್ಬ ಪ್ರಧಾನಿಗಿಲ್ವಲ್ಲ. ಒಬ್ಬ ಪ್ರಧಾನಿ, ಒಬ್ಬ ನಾನೇ ಎಲ್ಲ, ನಾನೇ ಎಲ್ಲ, ವಿಶ್ವಗುರು ನಾನೇ, ಮತ್ತು ಪ್ರಧಾನಿ ನಾನೇ, ಸರ್ವಂ ನಾನೇ ಅಂತ ಹೇಳ್ಕೊಳ್ಳುವಂಥ ಒಬ್ಬ ದುಷ್ಟ ರಾಜಕೀಯ ನೇತಾರ ನಾನಿವತ್ತು ಮೂರನೇ ಬಾರಿ ಗೆದ್ದು ಬಂದರೆ ನಾನು ಹಾಗೆ ಮಾಡ್ಬಿಡ್ತೀನಿ, ದೇಶ ಹಿಂಗಾಗೋಗ್ತತೆ ಹಂಗಾಗೋಗ್ತತೆ ಅಂತ ಹೇಳುವ ಒಬ್ಬ ದಾಷ್ಟ್ಯತನದ ವ್ಯಕ್ತಿ ಕನಿಷ್ಠ ಕಾಳಜಿನೂ ತೋರಿಸ್ತಿಲ್ವಲ್ಲ ಚುನಾವಣೆ ಸಂದರ್ಭದಲ್ಲಿ. ಅಂದರೆ ಇವರ ಮನೋಸ್ಥಿತಿ ಎಷ್ಟರ ಮಟ್ಟಿಗೆ ದುಷ್ಟತನದಲ್ಲಿ ಇದೆ ಅನ್ನೋದಕ್ಕೆ ಅರ್ಥ ಆಗ್ತತೆ. ಯಾಕೆ ಅಂದರೆ, ಇಲ್ಲ ನಾವು ಹೇಗೆ ಬೇಕಾದರೂ ನಾವು ಐದಾರು ಹುಕ್ಕಾರ್ ಕುಕ್ ಗೆದ್ದು ಬರೋದಕ್ಕೆ ಸಾಧ್ಯ ಇದೆ, ಗೆದ್ದು ಬರ್ತೀವಿ ಎನ್ನುವ ಕೆಟ್ಟ ಚಟ, ಕೆಟ್ಟ ಹಠ ಅವರಲ್ಲಿದೆ ಅಂತ ನನಗನ್ನಿಸ್ತತೆ. ಹಾಗಾಗಿ ಇವರಿಂದ ಈ ದೇಶಕ್ಕೆ ಏನೇನೂ ಒಳ್ಳೆಯದಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅಲ್ಲಿ ಒಂದು ಕಡೆ ದೇವ್ರನ್ನ ತೋರಿಸ್ತಾರೆ, ಇನ್ನೊಂದು ಕಡೆ ಧರ್ಮ ತೋರಿಸ್ತಾರೆ, ಮತ್ತೊಂದು ಕಡೆ ಜಾತಿ ಎತ್ಕಟ್ತಾರೆ. ಈ ಧರ್ಮಾಧಾರಿತವಾದ ರಾಜಕಾರಣ ಈ ದೇಶಕ್ಕೆ ಒಗ್ಗು ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ನಾವು ಅನೇಕ ದೇಶಗಳನ್ನು ನೋಡಿದ್ದೀವಿ, ನೆರೆ ದೇಶಗಳನ್ನು, ಯಾವ್ಯಾವ ಧರ್ಮಾಧಾರಿತ ಮತೀಯ ರಾಜಕಾರಣವನ್ನು ಮಾಡಿದ್ವೋ ಆ ದೇಶಗಳು ಇವತ್ತು ನೆಮ್ಮದಿಯಾಗಿಲ್ಲ, ಸುಖವಾಗಿಲ್ಲ, ಶಾಂತಿಯಿಂದ ಇಲ್ಲ, ಮತ್ತು ಅಭಿವೃದ್ಧಿ ಪಥದತ್ತ ಹೋಗೋಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಈ ದೇಶವೂ ಅಂಥ ಸ್ಥಿತಿಗೆ ಏನಾದರೂ ಹೋಗಿದ್ದೇ ಆದರೆ ಭಾರತ ದೊಡ್ಡ ಅಧಃಪತನದ ಹಾದಿಯನ್ನು ಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ ಹೊರತು ಒಳ್ಳೆಯ ಹಾದಿ ಖಂಡಿತ ಆಗಲ್ಲ, ಸಿಕ್ಕಲ್ಲ ಅನ್ನೋ ಕಾರಣಕ್ಕಾಗಿ ಇವರನ್ನು ಸೋಲಿಸಲೇಬೇಕು. ಯಾಕೆಂದರೆ ಇವರು ಮತ್ತೆ ಏನಾದರೂ ಗೆದ್ದು ಬಂದಿದ್ದೇ ಆದರೆ ಮಾಡಬಾರದ್ದೆಲ್ಲ ಮಾಡ್ತಾರೆ ಈ ದೇಶಕ್ಕೆ. ಯಾವ ಜನರ ಬಗ್ಗೆನೂ ಪ್ರೀತಿ ಇಲ್ಲ, ರೈತರು, ಮಹಿಳೆಯರು, ಮತ್ತು ಕಾರ್ಮಿಕರು, ಮತ್ತು ಯಾರನ್ನೂ ಕೂಡ ಇವರು ಪ್ರೀತಿ ಮಾಡೋರಲ್ಲ. ಮತ್ತು ಜನರ ಬಗ್ಗೆನೇ ಪ್ರೀತಿ ಇಲ್ಲ, ಅವ್ರ ಪಕ್ಷದ ಕಾರ್ಯಕರ್ತರು, ಅವ್ರ ಪಕ್ಷದ ಮುಖಂಡರ ಬಗ್ಗೆನೇ ಕಾಳಜಿ ಪ್ರೀತಿ ಇಲ್ಲ. ಅವರನ್ನು ಬಳಸ್ಕೊಳ್ಳೋವರೆಗೂ ಬಳಸ್ಕೋತಾರೆ, ಆಮೇಲೆ ಹಾದಿಗೆ ಬೀದಿಗೆ ಬಿಟ್ಟಾಕ್ತಾರೆ. ಏನಾದೆ ನೀನು ಅಂತ ಹೇಳಿ ಅವರನ್ನು ಕೇಳೋ ಮಟ್ಟದಲ್ಲೂ ಇಲ್ಲ ಇವ್ರಿಗೆ. ಅಷ್ಟರ ಮಟ್ಟಿಗೆ ದುರಹಂಕಾರ ಇವರಲ್ಲಿ ಎದೆ ಒಳಗಿರೋದು. ಅಂದರೆ ನಾವು ಈ ಧರ್ಮದ ಆಧಾರ ಅಮಲ್ ಕುಡಿಸಿದ್ದೀವಿ, ಈ ಧರ್ಮ ಮತೀಯ ಅಮಲನ್ನು ಅಫೀಮನ್ನು ಕುಡಿಸಿದ್ದೀವಿ. ಈ ಜನ ಏನಾದರೂ ಮಾಡಿ ನಮ್ಮನ್ನು ಗೆಲ್ಲಿಸ್ತಾರೆ ಮೂರನೇ ಬಾರಿ ಅನ್ನುವ ಹುಚ್ಚು ಭ್ರಮೆಯಲ್ಲಿ ತೇಲಾಡ್ತಾವ್ರೆ. ಅದಷ್ಟು ಸುಲಭ ಅಲ್ಲ. ಜನರು 10 ವರ್ಷ ಏನೇನು ನರಳಬೇಕಾಗಿತ್ತು ಅದಷ್ಟನ್ನು ನರಳಿದ್ದಾರೆ. ಬಡತನ ಹಂಗೆ ಉಳಿದಿದೆ. 24 ಕೋಟಿ ಜನರನ್ನು ಬಡತನದ ರೇಖೆಗಿನ್ನ ಮೇಲೆತ್ತಿದ್ದೀವಿ ಅಂತ ಹೇಳಿ ಸುಳ್ಳು ಅಂಕಿಅಂಶಗಳನ್ನು ಜನರ ಮುಂದೆ ಇಡ್ತಾರೆ. ಮಾಧ್ಯಮಗಳನ್ನು ಕೊಂಡ್ಕೊಂಡವ್ರೆ, ಮಾಧ್ಯಮಗಳು ಗುಲಾಮರಾಗಿದ್ದಾರೆ. ಮಾಧ್ಯಮಗಳು ಅದನ್ನೇ ಅವ್ರು ಹೇಳಿದ ಸುಳ್ಳು ಮಾಹಿತಿಗಳನ್ನೇ ಜನರ ಮುಂದೆ ಹೇಳಕ್ಕೆ ಹೋಗ್ತಾವ್ರೆ. ಮಾಧ್ಯಮಗಳು ಕೂಡ ತಮ್ಮ ತಪ್ಪನ್ನು ಈ ಚುನಾವಣೆ ಪೂರ್ವದಲ್ಲಿ ಅರ್ಥ ಮಾಡಿಕೊಂಡು ಅವರು ತಮ್ಮನ್ನು ತಿದ್ದುಕೊಂಡ್ರೆ ಮಾತ್ರ ಮಾಧ್ಯಮಗಳು ಕೂಡ ಉಳಿಯಕ್ಕೆ ಸಾಧ್ಯ. ಇಲ್ಲ ಅಂದರೆ ಜನ ನಾಳೆ ಮಾಧ್ಯಮಗಳನ್ನು ಬೆನ್ನಟ್ಟುತ್ತಾರೆ. ಆ ಮಟ್ಟಕ್ಕೆ ಇವತ್ತಿನ ದೇಶದ ಪರಿಸ್ಥಿತಿ ಹೊರಟೋಗಿದೆ. ಹಾಗಾಗಿ ನಾವ್ಯಾರೂ ಭ್ರಮೆಯಿಂದ ತೇಲಾಡಿ ಬದುಕುವಂಥ ಸ್ಥಿತಿಯಲ್ಲಿಲ್ಲ. ಇವತ್ತು ಹೊಟ್ಟೆಪಾಡಿಗೂ ಕಷ್ಟ ಆಗ್ತಿದೆ. ನಮ್ಮ ರಾಜ್ಯದ ವಿಚಾರ ತಗೊಂಡ್ರಂತೂ ಇಲ್ಲಿ ರಾಜ್ಯದ ಬೇರೆ ಪಕ್ಷದ ಅವ್ರ ಪಕ್ಷದ ಸರ್ಕಾರ ಬಂದಿದ್ರೆ ಅವಾಗಲೂ ಕೊಡಲಿಲ್ಲ. ನೆರೆ ಬಂದಿದ್ದು ಅವ್ರದ್ದೇ ಪಕ್ಷ ಇತ್ತು, ಡಬಲ್ ಇಂಜಿನ್ ಸರ್ಕಾರ ಇದ್ರೆ ಭಾಳ ಒಳ್ಳೇದಾಗ್ತತೆ ಅಂತ ಹೇಳಿ ಏನೆಲ್ಲ ಕೊಚ್ಕೊಂಡು ಪ್ರಚಾರ ತಗೋತಾರಲ್ಲ, ಅವ್ರದ್ದೇ ಸರ್ಕಾರ ಇದ್ದಾಗ 10-12 ಜಿಲ್ಲೆಗಳಲ್ಲಿ ನೆರೆ ಇವತ್ತಿಗೂ ಆ ಮನೆ ಕಳ್ಕೊಂಡವ್ರಿಗೆ, ಆ ಮನೆಗಳು ಧ್ವಂಸ ಆದವ್ರಿಗೆ, ಮನೆ ಹಾಳಾದವ್ರಿಗೆ, ಬೀದಿ ಪಾಲಾದವ್ರಿಗೆ ಯಾವ ನೆರವನ್ನು ಅವತ್ತೂ ಕೊಡಲಿಲ್ಲ. ಇವತ್ತು ಬರ ಬಂದಿದೆ, ಅವ್ರ ಸರ್ಕಾರ ಇಲ್ಲ ಅಂತೇಳಿ ಸಮಿತಿ ಅಲ್ಲಿಂದ ಒಂದು ಭಾಳ ಕಮಿಟಿ ಭಾಳ ಅಧ್ಯಯನ ಮಾಡ್ತೀವಿ ಅಂತ ಹೇಳಿ ಒಂದು ಕಮಿಟಿ ಕೂಡ ಬಂತು, ಅಧ್ಯಯನನೂ ಮಾಡ್ತು, ಅದು ಹೋಗಿ ವರದಿಯನ್ನು ಕೊಡ್ತು. ಆ ವರದಿ ಕುಂಡಿ ಕೆಳಕ್ಕೆ ಹಾಕ್ಕೊಂಡು ಕೂತ್ಕೊಂಡ್ರು. ಮೊನ್ನೆ ಅಮಿತ್ ಶಾ ಅಂತ ಒಬ್ಬ ಗೃಹಮಂತ್ರಿ, ಈ ದೇಶದ ಒಬ್ಬ ಗೃಹಮಂತ್ರಿ ಮಾತಾಡ್ತಾನೆ ಇದೆ ಈ ರಾಜ್ಯದ ಚನ್ನಪಟ್ಟಣದ ಒಂದು ಚುನಾವಣಾ ಪ್ರಚಾರದಲ್ಲಿ, ಈ ರಾಜ್ಯ ಸರ್ಕಾರ ನಮಗೆ ನಮ್ಮ ಅನುದಾನ ಮತ್ತು ನೆರೆ ಪರಿಹಾರ ಕೊಡಿ ಅಂತ ಹೇಳಿ ಭಾಳ ಲೇಟಾಗಿ 3 ತಿಂಗಳು ಲೇಟಾಗಿ ಮೊನ್ನೆ ಮೊನ್ನೆ 3 ತಿಂಗಳು ಮುಂಚೆ ನಮಗೆ ವರದಿ ಕೊಟ್ಟರು, ಬೇಡಿಕೆ ಸಲ್ಲಿಸಿದ್ರು, ಹಾಗಾಗಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಇಂಥ ಮನೆಯಾಳರು, ಇಂಥ ಸುಳ್ಳರು, ಇಂಥ ಮೋಸಗಾರರು, ಇಂಥ ಲೂಟಿಕೋರರು ನಾವು ಕೂಡ ಆಗಲೇ 70 ವರ್ಷದ ಮೇಲೆ ದಾಟಿದ್ದೀವಿ. ಈ ದೇಶ ಸ್ವಾತಂತ್ರ್ಯ ಬಂದಾಗ ಸಣ್ಣ ಮಕ್ಕಳು, ಸ್ವಾತಂತ್ರ್ಯ ನಂತರದಲ್ಲಿ ಹುಟ್ಟಿದವರು, ಒಂದು 2-3 ವರ್ಷದಲ್ಲಿ ನಮಗೂ ಪ್ರಜ್ಞೆ ಬಂದಿತ್ತು, ಓದ್ದೋ ಅಕ್ಷರ ಜ್ಞಾನ ಕಲಿತೋ, ಆಗ್ಲಿಂದಲೂ ಈ ದೇಶದ ಹಣೆ ಬರವನ್ನು, ಈ ದೇಶದ ರಾಜಕಾರಣವನ್ನು ನೋಡಿದ್ದೀವಿ. ಇಷ್ಟು ಮಟ್ಟಿನ ದುಷ್ಟ ರಾಜಕಾರಣ, ನೀಚ ರಾಜಕಾರಣ, ಸುಳ್ಳಿನ ರಾಜಕಾರಣ ಇದುವರೆಗೂ ಖಂಡಿತ ನಾವು ಕಂಡಿದ್ದೇ ಇಲ್ಲ.
ಕಂಡಿದ್ದೇ ಇಲ್ಲ. 1975ರಲ್ಲಿ, 75ರಲ್ಲಿ ತುರ್ತು ಪರಿಸ್ಥಿತಿಯನ್ನು ನೋಡಿದು ಅವತ್ತೂ ಕೂಡ ಇಷ್ಟರ ಮಟ್ಟಿಗೆ ದುಷ್ಟತನವನ್ನು ನಾವು ಕಂಡಿರಲಿಲ್ಲ. ಅವತ್ತು ಅದಕ್ಕೆ ಪರ್ಯಾಯವಾಗಿ ಯಾವತ್ತು ಕಾಂಗ್ರೆಸ್ ಸರ್ಕಾರ ಅವತ್ತು ಏನು ತುರ್ತು ಪರಿಸ್ಥಿತಿಯನ್ನು ತಂತು, ಆದರೆ ಪರ್ಯಾಯವಾಗಿ ಅವತ್ತು 20 ಅಂಶಗಳ ಯೋಜನೆಯನ್ನು ಹಾಕ್ಕೊಂಡು ಬಡವರು, ದಲಿತರು, ಕಾರ್ಮಿಕರು ಮತ್ತು ಮಹಿಳೆಯರು ಎಲ್ಲರ ಹಿತಚಿಂತನೆಯನ್ನು ಮಾಡಿದ್ದು ಕೂಡ ಅವತ್ತು ನಡೆದೋಯ್ತು. ಅಂಥದ್ದು ಯಾವುದೂ ಕೂಡ ನೋಡೋಕ್ಕಾಗ್ತಿಲ್ಲ ಇವತ್ತು. ಹಾಗಾಗಿ ಇಂಥ ಸರ್ಕಾರ ಎಷ್ಟು ಬೇಗ ತೊಲಗುತ್ತೋ ಅಷ್ಟು ಬೇಗ ಒಳ್ಳೆಯದು. ನಮ್ಮ ಜನ ಈ ಸರ್ಕಾರದ ಕಪಿಮುಷ್ಟಿ ಏನಿದೆ, ಈ ಸರ್ಕಾರದ ಈ ಸುಳ್ಳಿನ ಸಾಮ್ರಾಜ್ಯ ಕಟ್ಟಿಕೊಂಡು ಈ ಭ್ರಮಾಲೋಕದಲ್ಲಿ ಏನು ತೇಲಾಡಿಸ್ತಾವರೋ ಆ ಭ್ರಮೆಯಿಂದ ಆಚೆ ಬರಬೇಕು. ನಮ್ಮ ಜನ ಸತ್ಯ ಅರ್ಥ ಮಾಡ್ಕೋಬೇಕು. ಜಾತಿನ ಲೆಕ್ಕ ಹಾಕಬೇಡಿ, ಮತ ಲೆಕ್ಕ ಹಾಕಬೇಡಿ. ಯಾವ ಕಾರಣಕ್ಕೂ ನೀವು ಜಾತಿ, ಮತ, ಪ್ರದೇಶ ಇವುಗಳನ್ನು ಲೆಕ್ಕ ಇಟ್ಕೊಂಡು ನೀವು ಮತ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಬದುಕು, ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯ ಮತ್ತು ಈ ದೇಶದ ಭವಿಷ್ಯ. ಈ ದೇಶ ಇವತ್ತು ಉಳಿಬೇಕು. ಈ ದೇಶ ಉಳಿದ್ರೆ ನಾವೆಲ್ಲರೂ ಉಳಿತೀವಿ. ಈ ದೇಶ ಏನಾದರೂ ಅತಂತ್ರ ಸ್ಥಿತಿಗೆ, ಅಧೋಗತಿಗೆ ಹೋಯ್ತು ಅಂದರೆ ನಾವ್ಯಾರೂ ಬದುಕಕ್ಕಾಗಲ್ಲ, ಯಾರೂ ಬದುಕಕ್ಕಾಗಲ್ಲ. ಕೆಲವೇ ಜನ ಸಿರಿವಂತ ಜನ, ಅವ್ರು ಯಾರನ್ನ ಸಾಕಿ ಇವತ್ತು ಬೆಳೆಸಿದರೆ, ಉದ್ಧಾರ ಮಾಡ್ತಾವ್ರೆ, ಅವರಷ್ಟು ಜನ ಮಾತ್ರ ಸುಖವಾಗಿರ್ತಾರೆ. ಅವರೆಲ್ಲರೂ ನಮ್ಮ ಮೇಲೆ ಈ ರಾಜಕೀಯ ದುರುಳರ ಜೊತೆಗೆ ಸೇರಿಕೊಂಡು ನಮ್ಮನ್ನು ಹತೋಟಿಗೆ ತಗೊಳಕ್ಕೆ ಬರ್ತಾರೆ. ಅಂಥ ಅಪಾಯಕ್ಕೆ ನಾವು ಯಾರೂ ಸಿಕ್ಕಾಕ್ಕೊಳ್ಳೋದು ಬೇಡ. ನಾವಷ್ಟೇ ಅಲ್ಲ, ನಮ್ಮ ದೇಶವೂ ಕೂಡ ಅಂಥ ಅಪಾಯಕ್ಕೆ ಸಿಕ್ಕಬಾರ್ದು ಅನ್ನುವ ಆಶಯ ಹೊತ್ಕೊಂಡು ನಾವಿವತ್ತು ಮಾತಾಡ್ತಾ ಇದ್ದೀವಿ. ಸಾಹಿತಿಗಳಾಗ್ಬೋದು, ಕಲಾವಿದರಾಗ್ಬೋದು, ಮತ್ತು ಬೇರೆ ಬೇರೆ ಚಿಂತಕರಾಗ್ಬೋದು, ಎಲ್ಲರೂ ಕೂಡ ಇವತ್ತು ಬೀದಿಗೆ ಬರಬೇಕಾಗಿದೆ. ಬೀದಿಗೆ ಬಂದು ನಾವು ಜನರನ್ನು ಜಾಗೃತಗೊಳಿಸಬೇಕಾಗಿದೆ. ಹಾಗಾಗಿ ನಾವು ಕೂಡ ಇತ್ತೀಚೆಗೆ ಜಾಗೃತ ನಾಗರಿಕರು ಕರ್ನಾಟಕ ಸಂಘಟನೆಯನ್ನು ನಿರ್ಮಾಣ ಮಾಡಿಕೊಂಡು ಅದರ ಮೂಲಕ ನಮ್ಮ ಎಲ್ಲ ಜನರನ್ನು ಜಾಗೃತಗೊಳಿಸುವ ಪ್ರಕ್ರಿಯೆಗೆ ಕೈ ಹಾಕಿದ್ದೀವಿ. ಎಲ್ಲ ಜಿಲ್ಲೆಗಳಿಗೂ ಹೋಗ್ತಾ ಇದ್ದೀವಿ. ಎಲ್ಲರನ್ನೂ ಭೇಟಿ ಮಾಡಿ ಸಾಧ್ಯವಾದಷ್ಟು ನಮ್ಮ ಶಕ್ತಿ, ನಮ್ಮ ಇತಿಮಿತಿಯಲ್ಲಿ ನಾವು ಜನರನ್ನು ಭೇಟಿ ಮಾಡಿ ಅವರನ್ನು ಜಾಗೃತಗೊಳಿಸುವ, ಮನವೊಲಿಸುವ. ಅವ್ರು ಯಾವ ಕಾರಣಕ್ಕೂ ಮತ್ತೊಮ್ಮೆ ಅವರು ಯಾಮಾರಬಾರ್ದು, ಮತ್ತೊಮ್ಮೆ ಅಪಾಯಕ್ಕೆ ಸಿಕ್ಕಿ ಅವರು ನರಳಬಾರ್ದು. ಮತ್ತೊಂದು 5 ವರ್ಷ ಆಗಬಾರ್ದೆಲ್ಲ ಆಗೋಗ್ತತೆ ಈ ದೇಶದಲ್ಲಿ, ಮತ್ತೊಂದು ಅವಧಿಗೆ ಅಧಿಕಾರವನ್ನು ಕೊಟ್ಟರೆ ಅನ್ನುವ ಎಚ್ಚರಿಕೆಯನ್ನು ಇಟ್ಕೊಂಡು ಮತದಾನ ಮಾಡಿ ಅಂತ ಮನವಿ ಮಾಡಿಕೊಂಡು ವಿನಂತಿ ಮಾಡ್ಕೊಳ್ತೀವಿ.